ಇಷ್ಟೆಲ್ಲ ಮಾಡಿನೂ ಇಷ್ಟೆಲ್ಲ ಅನ್ಸ್ಕೋಬೇಕಾಗತ್ತ. ಅದಕ್ಕೆ ನಾವು ಏನು ಕೆಲಸ ಮಾಡಬೇಕು? ಸುನಿತಾ ಅಕ್ಕ ದೀಪಾಗ ಏನು ಮಾಡ್ಕೊಟ್ರ?
Pepper chicken, kebab, biryani ಹೇಳ ಕಳ್ಸ್ಯಾರ ನಮ್ಮ ಅತ್ತೆಯವರು. ಕರೆಕ್ಟ್ ಟೈಮಿಗೆ ಊಟ ಮಾಡ್ಬೇಕಂತ.
ಯಾದ್ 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 ಮೇ ತೆರಿ ಯಾದ್ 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 ಮೇ.
ಇಬ್ರು ಕಚ್ಚಾಡ್ಕೋತ ಅದನ್ನ ಹರಿದಿಟ್ರು ಪಾಪ ಅದನ್ನ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಈಗ ನಾವು ಹೊಂಟೀವಿ ನಮ್ಮ ಅಣ್ಣರ ಮನೆಗೆ. ಏನಪ್ಪ ಅಂದ್ರೆ ಅವ್ರದ್ದು ಯೂಟ್ಯೂಬ್ದು ಪಿನ್ ನಾವು ಊರಾಗಿದ್ದಾಗ ಊರಿಗೆ ಬಂದಿತ್ತು. ನಾ ರಿಸೀವ್ ಮಾಡ್ಕೊಂಡಿದ್ದೆ ಅಲ್ಲಿ. ಅವನಿಗೆ ಫೋನ್ ಹಚ್ಚಿ ಕಾಡಿಸ್ಬೇಕಂತ ಮಾಡಿದ್ದೆ, ಆದ್ರೆ ಅವನಿಗೆ ಗೊತ್ತಾಗಿತ್ತು ಬಂದಿತ್ತಂತ. ನಂಬರ್ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಡಿಮ್ಯಾಂಡ್ ಮಾಡಿದ್ದೆ ನಾ, ಪಾರ್ಟಿ ಕೊಡಿಸ್ಬೇಕು ಅದು ಇದು ಅಂತ. ಅದಕ್ಕೆ ಅವ್ರು ಒಪ್ಕೊಂಡಿದ್ರು, ಪಾರ್ಟಿ ಕೊಡಿಸ್ತೀನಿ ಆಯಿತು ಹೇಳ್ರಿ ಅಂತ. ಆ ಪಾರ್ಟಿನ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಪಾರ್ಟಿಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಮ್ಮ ಪಾರ್ಟಿ ಫ್ಯಾಮ್ಲಿ ಪಾರ್ಟಿ, ನಾಲ್ಕೇ ಜನ, ಮತ್ತೇನಿಲ್ಲ ಏನಿಲ್ಲ. ಒಂದು ಸ್ವಲ್ಪ ಅಡುಗೆ ಚಿಕನ್ ಪಕ್ಕನ ಬಿರಿಯಾನಿ ಮೀನು ಏನರ ಒಂದು ಸ್ವಲ್ಪ ಸ್ಪೆಷಲ್ ಮಾಡಿ ತಿನ್ನೋದಷ್ಟೇ, ಮತ್ತೇನು ಪಾರ್ಟಿ ಇಲ್ಲ. ಕುಂತು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವ್ರಿಗೆ ಇವ್ರಿಗೆ ಕಳಿಸಿ ಎದ್ದು ಬಿಡೋದೇ ಪಾರ್ಟಿ ನಮ್ಮದು. ಹೌದಾ? ಅಂಥ ಪಾರ್ಟಿ ಅಲ್ಲ ನಮ್ಮದು, family party. Let's go guys, ಬರ್ರಿ ಹೋಗುಂ. ಪಾರ್ಟಿ ಒಳಗೆ ಏನೇನು ಮಾಡ್ತೀವಿ ಏನೇನಿಲ್ಲ ಅಂತ ನೋಡೋಣ ಬರ್ರಿ. Let's go go go. Ready ಆಗದೀಪ ಅಂತ ಹೇಳಿ 3 ತಾಸು ಆತು, ಇನ್ನೂ ಏನು?
ಯಪ್ಪ, ಬಟ್ಟಿ ಬಾಂಡೆ ಎಲ್ಲ ಯಾರು ನೀ ಮಾಡ್ತೇನು? ನೀ ಬರೇ ಜಳಕ ಮಾಡಿ ರೆಡಿ ಆದಿ ಅಷ್ಟೇ.
ಆಯ್ತು, ಅದೆಲ್ಲ ಆಯ್ತು ಬಿಡು, ಅದೆಲ್ಲ ಮುಗೀತು. ಈಗ ರೆಡಿ ಆಗಕ್ಕೆ ಇಟ್ಟೊತ್ತು ಮಾಡಕತ್ತೀಯಲ್ಲ.
ಹಾ, ಬಂದ್ ನೋಡಿ ಎಷ್ಟು ದಿಮಾಕ್ ಮಾಡ್ತಾನ.
ಖರೆ ಹೇಳಿದ್ರೆ ಹಿಂಗ
ಕೆಲಸ ಮಾಡಕ್ ನಾನು, ನೀ ಅಲ್ಲ.
ಅಂದ್ರೆ ನಾ ಏನು ಕೆಲಸ ಮಾಡಲ್ಲ
ಏನ್ ಮಾಡಿದಿ?
ನೋಡ್ದೀಪ.
ಏನ್ ಮಾಡಿದಿ ಹೇಳ.
ಇದು ನೆನಪಿಟ್ಕೊಂಡ್ರು ಅಂತ ಹೇಳಾಕತ್ತೀನಿ ನಾನು. ನೋಡು, ಹೇಳ್ತಿ ನೋಡು.
ಆಯ್ತು.
ಆಯ್ತು, ಪ್ರಾಮಿಸ್ ಮಾಡಿಬಿಡು ನೀ ಏನು ಕೆಲಸ ಮಾಡಿಲ್ಲ ಅಂತ. ಅವಾಗ ಮಾತಾಡು.
ಆಯ್ತು, ನೀ ಏನ್ ಮಾಡಿ ಹೇಳ್ಬಿಡಪ್ಪ ಅಷ್ಟೇ. ನಾ ಹೇಳ್ತಿದ್ದಿ ಏನ್.
ಇವತ್ತಿಂದ ಬಿಡು, ಇವತ್ತಿಂದ ಹೇಳ್ಬೇಡ ನನಗೆ.
ಮತ್ತ ಇವತ್ತೇ ಹೇಳಕ್ತೀನಿ ನಾನು.
ದಿನ ಒಟ್ಟ ನಾ ಕೆಲಸ ಮಾಡಲ್ಲ.
ಏನು ಮಾಡಲ್ಲ.
ಇಷ್ಟೆಲ್ಲ ಮಾಡಿನೂ ಇಷ್ಟೆಲ್ಲ ಅನ್ಸ್ಕೋಬೇಕಾಗತ್ತೆ. ಅದಕ್ಕೆ ನಾವು ಏನು ಕೆಲಸ ಮಾಡಬೇಕು? ಇಷ್ಟೆಲ್ಲ ಅಂತಾರಂತ ನಮ್ಮವನು ಇವು ಎಲ್ಲ ಕೆಲಸ ಮಾಡ್ಸೋದಾಳ ನಮ್ಮವ್ವ. ಸಣ್ಣವಿದ್ದಾಗ ಅವಾಗ ನೀರು ತುಂಬೋದು ಅದು ಇದು ರಮೇಶ್ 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 ಮಾಡ್ಸೋತಾರ.
ಏ ಅಪ್ಪ, ಬಾ ಮಾಡಿ ಅಂತ ಬಿಡು ಕೆಲ್ಸ.
ಮಾಡ್ಸ್ಕೊಂಡು ಒಂದು ಕೆಲಸ ಮಾಡಲ್ಲ ಅಂತ ಮಂದಿ ಮುಂದೆ ಕುಂತಾಗ ಹೇಳ್ತಾರೆ. ಈಗ ಈಕಿ ನಿಮಗೆ ಹೇಳಾಕತ್ತಾಳ ನೋಡ್ರಿ, ಒಂದು ಕೆಲಸ ಮಾಡಲ್ಲ ಅಂತ, ಏನು ಮಾಡಿಲ್ಲ ಅಂತ. ಇನ್ಮೇಲೆ ಕೆಲಸ ಮಾಡಬಾರ್ದು.
ಬಿಡು, ಮಾಡ್ಬೇಡ.
ಏನು ಹೇಳ್ಬೇಕಾಗ್ತವ ಬಿಡು, ಏನು ಮಾಡೋಕ್ಕಾಗಲ್ಲ. ದೀಪಾನೇ ಹೌದಾ ಇಲ್ಲ ಅಂತ ಡೌಟ್ ಬರಾಕತ್ತೈತಿ ನನಗೆ. ಈಗ ಇಲ್ಲ ಮಣ್ಣಾರ ಮನೆಗೆ ಬಂದೀವಿ. ಸುನಿತಾ ಅಕ್ಕ ದೀಪಾಗ ಏನು ಮಾಡ್ಕೊಟ್ರ?
ಇದು ತುಟಿ ಅಂತ. ಇದು ಹಿಂಗೆ ಕಿಸ್ ಕೊಟ್ಟಿದ್ದು ಇಮೋಜಿ ಇರುತ್ತಲ್ಲ ಅದು. ಇದು ಹಿಂಗೆ ಕಣ್ಣು ಹೊಡೆದು ಕಿಸ್ ಕೊಡುತ್ತಲ್ಲ, ಅದು ಇಮೋಜಿ ಇದು. ಇದು ಹಿಂಗೆ ಒಂಥರ ಹಿಂಗೆ ಮಾಡುತ್ತಲ್ಲ, ಕಣ್ಣಾಗ ದಿಲ್ ಬಂದಿರ್ತಾವಲ್ಲ, ಅದು ಇಮೋಜಿ ಇದು. ತೋ ಸರ್, ಈಗ ಪಾರ್ಟಿ ಮಾಡಕ್ಕೆ ಏನೇನು ತರಬೇಕು? ತರಕ್ಕೆ ಮಶ್ರೂಮ್ ಕಬಾಬ್, ಚಿಕನ್ ಕಬಾಬ್ ಮಾಡ್ತಾರಂತ. ದೀಪಾ ಚಿಕನ್ ತಿನ್ನಂಗಿಲ್ಲ, ಮಶ್ರೂಮ್ ತಿಂತಾಳಂತ.
ಮಶ್ರೂಮ್ ಬಿರಿಯಾನಿ.
ಭಟ್ರು ಅದಾರ, ಎಲ್ಲ ಥರನೂ ಮಾಡ್ತಾರೆ. ಅದಕ್ಕೆ ಏನು ಟೆನ್ಷನ್ ಟೆನ್ಷನ್ ಇಲ್ಲ.
ಭಟ್ರಿಗೆ ಸಣ್ಣ ಮಾಡೋದು ಈಗ.
ದೀಪ ಏನೇನು ಬೇಕು ಏನೇನು ಬೇಡ ಎಲ್ಲ ಮಾಡ್ಸ್ಕೊಂಡು ತಿಂತಾಳೆ ಈಗ. ನಾನಂತೂ ಮಾಡಿಕೊಡಲ್ಲ.
ನೀ ಏನ್ ಮಾಡ್ಕೊಡ್ತೀಯಪ್ಪ ಒಂದ್ ಚಾ ಮಾಡಿ.
ಜಿಗಟ್ಪಟ್ಟಿ ಹಚ್ಚಿರಿ ಏನು ಅದಕ್ಕೆ? ಹ್ಞೂ, ನೆಕ್ಸ್ಟ್ ಹೋಗಿ ಬರ್ರಿ, ಹೋಗಿ ಸಂತೆ ತೊಗೊಂಬರೋ ಏನೇನು ಬೇಕು. ವಾಪಸ್ ಮನೆಗೆ ಬಂದೀವಿ, ಯಾಕಂದ್ರೆ ಕುಕ್ಕರ್ ತೊಗೊಂಡು ಹೋಗಾಕ ನಾಲ್ಕು ಜನಕ್ಕೆ ಸಾಲ್ಬೇಕಲ್ಲ, ಅದಕ್ಕೆ ಕುಕ್ಕರ್ ತೊಗೊಂಡು ಹೋಗಕ್ಕೆ ಬಂದೀವಿ. ಮ್ಯಾಲೆ ಹೋಗಿದ್ದೆ, ಅಲ್ಲಿಂದ ನೆನ್ಪು ಮಾಡ್ಕೊಂಡು ಬಂದೀನಿ. ಚಾವಿ ಗಾಡ್ಯಾಗ ಐತಿ, ತೊಗೊಂಡು ಹೋಗ್ಬೇಕು ತೊಗೊಂಡು ಹೋಗ್ಬೇಕು, ಮ್ಯಾಲೆ ಹೋಗಿ ಮರ್ತು ಬಿಡ್ತೀನಿ ನಾನು ಅಂತ ಮರ್ತ ಬಿಟ್ಟೆ. ಮತ್ತೆ ಮ್ಯಾಗ ಹೋಗಿ ವಾಪಸ್ ತಗೊಬಂದು ಗಾಡಿ ಮನೆ ಚಾವಿ ತೊಗೊಳಕ್ಕೆ. ಏನು ಮಾಡ್ತೀರಿ, ಹಂಗಾಗುತ್ತೆ. ಎಷ್ಟು ನೆನಪು ಮಾಡ್ಕೊಂಡು ಬಂದೀನಿ ಅಲ್ಲಿಂದ, ಮನೆ ಚಾವಿ ತೊಗೊಂಡು ಹೋಗ್ಬೇಕು, ಮ್ಯಾಲೆ ಹೋಗಿ ಹೊಳ್ಳಿ ತಳ ಬರ್ತೀನಿ ನಾನು ಅಂತ. ಮತ್ತೆ ಹೊಳ್ಳಿ ಹಂಗೆ ಮಾಡ್ತೀನಿ ನೋಡ್ರಿ. ಎಲ್ಲ ಸಂತಿ ಮಾಡ್ಕೊಂಡ್ ಬಂದೀವಿ ಈಗ. ಅಡುಗೆ ತಯಾರಿ ನಡಾಕತ್ತೈತಿ. ಪುದೀನ ಕೊತ್ತಂಬರಿ ಸೊಸಾಕತ್ತಾಳ ಅಕ್ಕ, ತರಕಾರಿ ಕಟ್ ಮಾಡಿಟ್ಟಾರ.
ಅದೇನೋ ಮಾತಾಡೋದ.
ಎಲ್ಲ ಸೋಸ್ ಇಟ್ಟಾರ. ಮಶ್ರೂಮ್ ತಂದಾರ, ತಂದೀವಿ, ತಂದಾರ ಅನ್ನಾಕತ್ತೀನಿ.
ಇದು.
ಅಡುಗೆ ಮಾಡಾಕತ್ತಾರ. Mushroom biryani, kebab, pepper chicken, chicken pepper ಏನೋ ಅದು ಮಾಡಾಕತ್ತಾರ. ಮೂರು ಮಂದಿ. ನಾನೆಲ್ಲ ಆರಾಮ್ ಬಂದು ಮಕ್ಕೊಂಡೀನಿ. ಇಷ್ಟೇ ನಮ್ದು. ಏನು ಅಡ್ಗೆ ಪಡ್ಗೆ ಇಂಥವಪ್ಪ ಏನರ ಇದ್ರ ಕೆಲಸ ಇರಲ್ಲ, ನಮ್ಮ ಆರಾಮ್ ಫ್ರೀ ನಾವು. ಎಲ್ಲರ ಮನ್ಯಾಗ ಒಬ್ರು ಹಿಂಗೆ ಇರ್ತಾರೆ. ನಮ್ಮ ಮನ್ಯಾಗ ನಾ ಅದೀನಿ, ನಿಮ್ಮ ಮನ್ಯಾಗ ನೀವು ಅದಿರಿ ಅಂತ ಅನ್ಕೋದು. ನನಗೂ ಅಡ್ಗೆ ಕಲಿಬೇಕಂತ ಆಸೆ. ನಾ ಅವ್ರು ಇಷ್ಟು ಹಾಕು, ಇಷ್ಟೇ ಹಾಕು, ಹಿಂಗೆ ಮಾಡಂತ ಹಂಗೆ ಮಾಡಿದ್ರು ನನ್ನ ಕೈಯಾಗ ಕೆಟ್ಟೆ ಬಿಡುತ್ತೆ ಅಡಿಗೆ. ಅದಕ್ಕೆ ನಾ ಅದ್ರ ಸನಿಕೆ ಹೋಗಲ್ಲ. ಯಾವ್ದು?
ನಾ ಇದು ತರ್ತೀನಿ, ಇದೇ ತಗೋತೀನಿ. ನೋಡ್ರಿ, ಫೈನಲಿ ನಮ್ಮ ಮಶ್ರೂಮ್ ಬಿರಿಯಾನಿ ರೆಡಿ ಆಗೈತಿ. ಸೇಮ್ ಹೋಟೆಲ್ ಸ್ಟೈಲ್ ಆಗೈತಿ. ಟೇಸ್ಟ್ ಒಂದು ಬಾಕಿ ಐತಿ. ಟೇಸ್ಟ್ ನೋಡಿವಿ ಆಗಲೇ, ಚಲೋ ಆಗೈತಿ. ಇದಕ್ಕೊಂದು ಸ್ವಲ್ಪ ಇದು ಮಾಡ್ಬಿಡ್ಬೇಕು, ಕೊಸಂಬ್ರಿ. ಕೀಬು ಮಸ್ತ್ ಆಗೈತಿ. ಹೊಟ್ಟೆ ತುಂಬ ಉಣ್ಣೋದೊಂದು ಈಗ ಬಾಕಿ. ಕಬಾಬ್ ಒಂದು ಕರಿಯಾಕತ್ತೀವಿ ಈಗ. ಇಷ್ಟು ಕರ್ದಿ ಕಬಾಬ್. ಇನ್ನ ಇಷ್ಟೈತಿ, ಇನ್ನ ಇಷ್ಟೈತಿ.
ಇದು pepper chicken, kebab, biryani ಮೂರು ಮಸ್ತಾಗ ತಿಂದು ಹೊಟ್ಟೆ ತುಂಬ ತಿಂದು ಪಾರ್ಟಿ ಮಾಡ್ತೀವಿ ಸದ್ದ. ನಾನು ತಿಂದೆ ಫಸ್ಟು, ಇವ್ರು ಲೇಟಾಗಿ ತಿನ್ನಾಕತ್ತಾರ ನೋಡಿ. ಕಬಾಬು, ಮಶ್ರೂಮ್ ಬಿರಿಯಾನಿ ಹೆಂಗಾಗೈತೆ ಬಿರಿಯಾನಿ?
ಚಿಕನ್ ಬಿರಿಯಾನಿ ಮಾಡ್ತಿದ್ದಲ್ಲ, ಹಂಗೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಟೇಸ್ಟ್ ಆಗೈತಿ.
ಹಾಂ, ಸೇಮ್ ಹಂಗೆ ಆಗೈತನ? ಹೌದಲ್ಲ, ಮಸಾಲೆ ಜಾಸ್ತಿ ಆಗೈತಲ್ಲ.
ಯಾರಿಗಾದ್ರೂ ಬೇಕಾದ್ರೆ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ರೆಸಿಪಿನ
ಮನ್ಯಾಗ ಒಂದು ಸ್ವಲ್ಪ ಕರ
ಹ್ಞೂ, ರೆಸಿಪಿ ತೋರಿಸ್ಲಿಲ್ಲ ನೋಡಿ.
ದೀಪಾನ್ ಕೈಲೇನ ಇಲ್ಲ, ನಾ ಏನಾದ್ರು ಹೇಳ್ತೀನಿ, ನನಗೇನು ದೊಡ್ಡದಲ್ಲ ಇದು, ನಾನು ಹೇಳ್ತೀನಿ.
ಕಬಾಬ್ ಐತಿ ಗೊತ್ತಾ? ಕಬಾಬ್ ಐತಿ, ಅಲ್ಲಿ ಇದ್ರು ಐತಿ, ಅದು ಸಂಜೆಗೆ ಬೇಕಂತ
ಹ್ಞೂ, ಏ ಪೆಪ್ಪರ್ ಚಿಕನಾ?
ತಿಂದೀವಿ ಇವಾಗ.
ಹ್ಞೂ, ರೈತಾ.
ನಾನೇ ಹೋಗ್ತಿದ್ದೀನಿ ಇವಾಗ. ಕಬಾಬ್ ಜಾಸ್ತಿ ತಿಂದ, ನಾ ಪೆಪ್ಪರ್ ಚಿಕನ್ ಜಾಸ್ತಿ ತಿಂದೀನಿ.
ಹಂಗ ಒಂದು ಪೀಸ್
ಹಾಂ, ರೆಸಿಪಿ ಒಂದು ಹೇಳಿಲ್ಲ, ಲೇಟ್ ಆಗತ್ತಂತ, ಬರೀ ಅದೇ ರೆಸಿಪಿ ಆಗತ್ತಂತ.
ಆಗಿತ್ತು ನೋಡ್ರಿ ನಮ್ದು ಪಾರ್ಟಿ.
ನೆಕ್ಸ್ಟ್ ಟೈಮ್ ನೋಡು, ಇನ್ನೊಂದ್ಸತಿ ಮಾಡಿದಾಗ ತೋರಿಸ್ತೀನಿ ರೆಸಿಪಿ.
ಇಲ್ಲ.
ಹಾಂ, ಏನು? ಹ್ಞೂ, ಊಟ ಮಾಡ್ರಿ ಹೊರ್ತು ನಾ ಆಗಾಳೆ ಫಸ್ಟಿಗೆ ಉಂಡ್ಬಿಟ್ಟೆ, ನನಗೆ ಹಸುವಾಗತ್ತು. ಇವ್ರನ್ನ ಲೇಟ್ ಅಂದರು, ಹಸುವಾಗಿಲ್ಲ ಅಂದರು. ಅದಕ್ಕೆ ನಾ ಈ ಟೈಮ್ನಾಗ ಲೇಟ್ ಮಾಡಬಾರ್ದಂತ ಕರೆಕ್ಟ್ ಟೈಮಿಗೆ ಉಣ್ಬೇಕು. ಮುಂಜಾನೆ ಉಂಡು ಮಧ್ಯಾಹ್ನ ಸಂಜೆಗೆ ಕರೆಕ್ಟ್ ಟೈಮಿಗೆ ಹೇಳಿ ಕಳ್ಸ್ಯಾರ ನಮ್ಮ ಅತ್ತೆಯವರು, ಕರೆಕ್ಟ್ ಟೈಮಿಗೆ ಊಟ ಮಾಡ್ಬೇಕಂತ. ಏನು ಮಿಸ್ ಮಾಡಿದ್ರು ಊಟ ಮಿಸ್ ಮಾಡಬಾರ್ದಂತ. ಅದಕ್ಕೆ ಕರೆಕ್ಟ್ ಟೈಮಿಗೆ ಊಟ ಮಾಡ್ತೀನಿ. ಈಗ ನೀರು ಒಂದು ಸ್ವಲ್ಪ ಕುಡಿಯೋಕೆ ಪ್ರಯತ್ನ ಮಾಡತ್ತೀನಿ ಜಾಸ್ತಿ, ಆದರೂ ಈಗ ಹೋಗಂಗಿಲ್ಲ ನೀರು, ಯಾಕೆ ಗೊತ್ತಿಲ್ಲ. ಅರ್ಧ ಊಟ ಮಾಡಿಂದ ಅಕ್ಕ ಏನ ನಮಗೆ ಆಟ ಆಡಿಸ್ತಾಳಂತ, ನಾವು ಎಷ್ಟು ಇಬ್ಬರು ಅರ್ಥ ಮಾಡ್ಕೊಂಡಿವಿ ಅಂತ ಏನ ಆಡಿಸ್ತಾಳಂತ ನೋಡು, ಆಟ ಆಡೋ ಬರ್ರಿ.
ಹೆಂಗ
ನಂದು ಬೇರೆ ರೀ, ಫ್ಲೇವರ್ ಬೇರೆ.
ಇವತ್ತೊಂದಿನ ಫುಲ್ ಟೈಮ್ ಸ್ಪೆಂಡ್ ಮಾಡೋದು ಪಾರ್ಟಿ ಅವ್ರದ್ದು. ಇವತ್ತ ಚಂದಾಗಿ ಖುಷಿ ಖುಷಿಯಾಗಿರೋದು. ಡ್ಯಾನ್ಸ್ ಮಾಡ್ತಾ ಏ ಪ್ರೇಮು ಹಾಡಾಡ್ತಾನ, ನೀ ಡ್ಯಾನ್ಸ್ ಮಾಡ ಅಷ್ಟೇ.
ನಾ ಮಾಡ್ತೀನಿ.
ಹ್ಞೂ
ನೆಕ್ಸ್ಟ್ ನಾ ಹಾಡ ಹಾಡಿದ್ರೆ ಅವ್ರು ಡ್ಯಾನ್ಸ್ ಮಾಡೋಕ್ ರೆಡಿ ಇರ್ಬೇಕು, ಅಂದ್ರೆ ಮಾತ್ರ ಹಾಡ್ಬೇಕು.
ಹೌದು ಪ್ರೇಮು, ಏನಂತಿ?
ಹ್ಞೂ ಆಯ್ತಾ, ನೋಡು ಮುಂದಿಂದ ಇದನ್ನ ಮುಗ್ಸುಮ್ ತಡಿ ಫಸ್ಟ್.
ಏ ಮುಂದಿನ ನೋಡಮಲ್ಲ. 100%, 100%,
ನೋಡಮಿಲ್ಲ, ಹೇಳ್ಬೇಕು ಮಾಡ್ಬೇಕು.
ಸ್ಟಾರ್ಟಾ?
ಹಾಂ, ಸ್ಟಾರ್ಟ್
100%.
1 2 3 start.
Start
O Baawariya to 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 to. O Baawariya मैं कितना तन्हा तन्हा लोनली लोनली तेरे बिन ओ बावरिया,
ಮಾಡೋಣ.
ಇದ ಡ್ಯಾನ್ಸ್ ಸುಮ್ ನಿಂತ್ರ ಡ್ಯಾನ್ಸ್ ನಂದು.
तेरी याद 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 में, तेरी याद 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 में, तेरी याद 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 में तड़पे जिया to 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 O Baawariya मैं कितना तन्हा तन्हा लोनली लोनली तेरे बिन ओ बावरिया.
ಹಾಂ,
ಯಾರು ಮಾಡಕತ್ತಾರ ಡ್ಯಾನ್ಸ್?
ಹಿಂಗ್ ಹುಚ್ಚರಗತೆ ಮಾಡೋದೆಲ್ಲ ಲಾಗ್ನಾಗ ಹಾಕ್ಬೇಡ.
ಯಾರು ಮಾಡಕತ್ತಾರ ಡ್ಯಾನ್ಸ್?
ಏನ ಅನ್ನತ್ತಾಳ, ಕಟ್ ಮಾಡಂತ ಅನ್ನತ್ತಾಳ ಅಕ್ಕ.
Next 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 next.
Next ಅಕ್ಕ ಡ್ಯಾನ್ಸ್.
ನಮ್ದು ರ್ಯಾಂಡಮ್ ವ್ಲಾಗ್ಸ್, ನಮ್ಮ ಯಾವ ಸೀನ್ ಕಟ್ ಆಗಲ್ಲ.
ಹೌದು,
ನಾವ್ ಏನ್ ಮಾಡಿರ್ತೀವಿ ನಾವು ಅದನ್ನೇ ತೋರಿಸ್ತೀವಿ, ನಮ್ ಕಟ್ಟಿಂಗ್ ಪಟ್ಟಿಂಗ್ ಇಲ್ಲ.
<laughs> ಎಲ್ಲರಿಗೂ ಗುಡ್ ಈವ್ನಿಂಗ್. ಚಾ ಕುಡಿಯಾಕತ್ತೀವಿ ಒಮ್ಮೆ. ಎಲ್ಲ ಆಟ ಗೀಟ ಆಡಿದ್ವಿ, ಟೈಮ್ ಪಾಸ್ ಮಾಡಿದ್ವಿ. ಅವು ತೋರಿಸ್ಬೇಕಾದ್ರೆ ಇವ್ರು ಬ್ಯಾಡ ಅಂತ ಕ್ಯಾಮ್ರಾ ಮುಂದೆ, ಅದಕ್ಕೆ ಬ್ಯಾಡ ಅಂತ ಸುಮ್ಮಾಗಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಈಗ ಚಾ ಕುಡಿಯಾಕತ್ತೀವಿ ಎಲ್ಲಾರು. ಕ್ಯಾಮ್ರಾ ಹಿಡ್ದಿನ ಕೈ.
ಹುಚ್ಚುತ್ತರಿದ್ದ ಡ್ಯಾನ್ಸ್ ಹೊಡಿಯೋದಂದ್ರ ಮತ್ತೆ ಯಾರು ಮಾಡ್ತಾರೆ? ಹುಚ್ಚರಿದ್ದ ಡ್ಯಾನ್ಸ್ ಹೊಡಿಬೇಕು ನೀವು.
ಇಬ್ರು ಕಚ್ಚಾಡ್ಕೋತ ಅದನ್ನ ಹರಿದಿಟ್ರು ಪಾಪ ಅದನ್ನು ಸ್ಮೈಲಿ.
ನಂಗೆ ಮಾಡ್ಕೊಡು, ಹೆಂಗಿತ್ತ ಹಂಗದ.
ಎಂತ ಚಂದ ಇತ್ತು ನೋಡದು.
ಏ ಚಂದ ಇತ್ತು, ಗಟ್ಟಿಯಾಗಿ ಇಡ್ಬೇಕು. ನಾ ಜಗ್ಗ ಕೂತಿದ್ದೆ. ಯಾರು ಹಿಂಗೆ ಉಗ್ರಲ್ಲಿ ಇಡ್ತಾರ ಜಗ್ಗಿ? ಏ ನೀನು
ನಂಗೆ ಬೇಕೀಗ.
ಈಗ ಹೆಂಗ್ ಮಾಡ್ತೀವಿ ಗೊತ್ತೇನು ಇದನ್ನ? ಹಿಂಗ್ ಇದೇ ಶೇಪ್ ಒಳಗೆ ಹೊಲಿ ಒಂದು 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 ಮೋಜಿ ಕುಂದ್ರಂಗ.
ನಂಗ್ ಬೇಕು.
ಚಟ್ ನಿಂತದು.
ಕಚ್ಚಾಡಿ ಕಚ್ಚಾಡಿ ಹರಿದ್ರಿ ಅದನ್ನ.
ಮಾಡ್ಕೊಡು.
ನೀ ಹೊಡಿ ನಾ ಹೊಡಿ ಅನ್ನೋಟ್ಲೆ ಅರ್ಧ ಬಿಡ್ತದ.
ತೊಂಬರ್ರಿ, ಚಿಲ್ಲಿ ಚಿಲ್ಲಿ ಮಾಡಿ ತೊಂಬರ್ರಿ.
ಏ ಬೇಡ, ಅದನ್ನ ರಿಪೇರಿ ಮಾಡೋಂಗಿಲ್ಲ. ಏನು ಮಾಡೋದು ಇಲ್ಲ.
ಮತ್ ಬ್ಯಾರೆದೇ ಮಾಡ್ಬೇಕದ ಈಗ.
ನೈಟು ಊಟ ಗೀಟ ಮಾಡಿಕೊಂಡು ವಾಪಸ್ ಮನೆಗೆ ಹೊಂಟೀವಿ ನಾವು. ನಮ್ಮ ಮನೆಗೆ ನಾವು ಹೊಂಟೀವಿ. ಜೀರಿಗೆ ಸಾಸಿ ಡಬ್ಬಿ ಹಿಡ್ಕೊಂಡಾಳ. ಅವಾಗ ಊರಿಗೆ ಹೋಗಾಕ ಕೊಟ್ಟು ಹೋಗಿದ್ದೆ, ವಾಪಸ್ ತೊಗೊಂಟಾಳ. ಹೋಗಿ ಬರ್ತೀವಿ ನಾವು, ಅವರು ಬಿಜಿ ಅದಾರ. ಬಾಯ್, ಮನೆಗೆ ಹೋಗಿ ಸಿಗೋಣ. ಗೈಸ್, ನಿನ್ನೆ ಮನೆಗೆ ಬಂದು ಮಲ್ಕೊಂಬಿಟ್ಟಿವಿ ಹಂಗೆ, ಲೇಟ್ ಆಗಿತ್ತಲ್ಲ, ಅವಾಗ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಲಾಗ್ನ ಎಂಡ್ ಮಾಡಾಕತ್ತೀನಿ. ಲಾಗ್ ಏನು ಅಷ್ಟು ಲಾಂಗ್ ಆಗಿಲ್ಲ, ದೊಡ್ಡದಾಗಿಲ್ಲ. ನೆಕ್ಸ್ಟ್ ಲಾಗ್ ಮಾಡೋಮು. ನೆಕ್ಸ್ಟ್ ಲಾಗ್ ಏನು ಬೇಕಂತ ಕಮೆಂಟ್ ಹಾಕ್ತಿರ್ರಿ, ಪೋಸ್ಟ್ ಮಾಡ್ತಾ ಇರ್ತೀವಿ. Bye bye, love you all guys.